ಓಂ ಶಾಂತಿ. ದಿನಾಂಕ ಇಪ್ಪತ್ತೈದು ಒಂದು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಮಗೆ ಎಂತಹ ಮಧುರ ತಂದೆ ಸಿಕ್ಕಿದ್ದಾರೆ ಎಂದರೆ ಅವರಿಗೆ ಯಾವುದೇ ಆಸೆ ಇಲ್ಲ ಮತ್ತು ಎಷ್ಟು ಜಬರ್ದಸ್ತ್ ದಾತನಾಗಿದ್ದಾರೆ ಎಂದರೆ ತೆಗೆದುಕೊಳ್ಳುವ ಇಚ್ಛೆ ಸ್ವಲ್ಪವೂ ಇಲ್ಲ ಎಂದು ನೀವು ಆಶ್ಚರ್ಯಪಡಬೇಕು. ನಮಗೆ ಎಂತಹ ಮಧುರ ತಂದೆ ಸಿಕ್ಕಿದ್ದಾರೆ ಎಂದರೆ ಅವರಿಗೆ ಯಾವುದೇ ಆಸೆ ಇಲ್ಲ ಮತ್ತು ಎಷ್ಟು ಜಬರ್ದಸ್ತ್ ದಾತನಾಗಿದ್ದಾರೆ ಎಂದರೆ ತೆಗೆದುಕೊಳ್ಳುವ ಇಚ್ಛೆ ಸ್ವಲ್ಪವೂ ಇಲ್ಲ ಎಂದು ನೀವು ಆಶ್ಚರ್ಯಪಡಬೇಕು. ಪ್ರಶ್ನೆ: ತಂದೆಯ ಅದ್ಭುತ ಪಾತ್ರ ಯಾವುದಾಗಿದೆ? ಶೇಕಡ ನೂರರಷ್ಟು ನಿಷ್ಕಾಮಿ ತಂದೆ ಯಾವ ಕಾಮನೆಯಿಂದ ಸೃಷ್ಟಿಗೆ ಬಂದಿದ್ದಾರೆ? ತಂದೆಯ ಅದ್ಭುತ ಪಾತ್ರ ಯಾವುದಾಗಿದೆ? ಶೇಕಡ ನೂರರಷ್ಟು ನಿಷ್ಕಾಮಿ ತಂದೆ ಯಾವ ಕಾಮನೆಯಿಂದ ಸೃಷ್ಟಿಗೆ ಬಂದಿದ್ದಾರೆ? ಉತ್ತರ: ಓದಿಸುವುದು ಬಾಬಾ ಅವರ ಅದ್ಭುತ ಪಾತ್ರವಾಗಿದೆ. ಅವರು ಸರ್ವಿಸ್ಗಾಗಿಯೇ ಬರುತ್ತಾರೆ, ಪಾಲನೆ ನೀಡುತ್ತಾರೆ. ಮಧುರ ಮಕ್ಕಳೇ, ಇದನ್ನು ಮಾಡಿ ಎಂದು ಪ್ರೀತಿ ಕೊಟ್ಟು ಹೇಳುತ್ತಾರೆ, ಜ್ಞಾನ ತಿಳಿಸುತ್ತಾರೆ, ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಶೇಕಡ ನೂರರಷ್ಟು ನಿಷ್ಕಾಮಿ ತಂದೆಗೆ ನಾನು ನನ್ನ ಮಕ್ಕಳಿಗೆ ಹೋಗಿ ದಾರಿ ತಿಳಿಸಬೇಕು, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಾಚಾರ ತಿಳಿಸಬೇಕು ಎಂಬ ಕಾಮನೆಯಾಗಿದೆ. ಮಕ್ಕಳು ಗುಣವಂತರಾಗಲಿ ಎಂಬುದೇ ತಂದೆಯ ಕಾಮನೆಯಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ಯಾವ ರೀತಿ ಸಿಕ್ಕಿದ್ದಾರೆ ಎಂದರೆ ಏನನ್ನೂ ತೆಗೆದುಕೊಳ್ಳುವುದಿಲ್ಲ, ಏನನ್ನೂ ತಿನ್ನುವುದಿಲ್ಲ, ಏನನ್ನೂ ಕುಡಿಯುವುದಿಲ್ಲ. ಅಂದ ಮೇಲೆ ಅವರಿಗೆ ಯಾವುದೇ ಆಸೆ ಅಥವಾ ಭರವಸೆ ಇಲ್ಲ. ಹಾಗೂ ಮನುಷ್ಯರಿಗೆ ಒಂದಲ್ಲ ಒಂದು ಆಸೆ ಖಂಡಿತ ಇರುತ್ತದೆ. ಶ್ರೀಮಂತರಾಗಬೇಕು, ಎಂತಹವರಾಗಬೇಕು. ಅವರಿಗೆ ಯಾವುದೇ ಆಸೆ ಇಲ್ಲ, ಅವರು ಅಭೋಕ್ತನಾಗಿದ್ದಾರೆ. ನಾನು ಏನನ್ನೂ ತಿನ್ನುವುದಿಲ್ಲ, ಕುಡಿಯುವುದಿಲ್ಲ ಎಂದು ಒಬ್ಬ ಸಾಧು ಹೇಳುತ್ತಿದ್ದದ್ದನ್ನು ನೀವು ಕೇಳಿದ್ದೀರಿ. ಇದಂತೂ ಒಂದು ರೀತಿ ನಕಲು ಮಾಡುತ್ತಾರೆ. ಇಡೀ ವಿಶ್ವದಲ್ಲಿ ಒಬ್ಬ ತಂದೆಯೇ ಏನನ್ನೂ ತೆಗೆದುಕೊಳ್ಳುವುದಿಲ್ಲ ಅಂದ ಮೇಲೆ ನಾವು ಯಾರ ಮಕ್ಕಳಾಗಿದ್ದೇವೆ ಎಂದು ಮಕ್ಕಳು ಚಿಂತನೆ ಮಾಡಬೇಕು. ತಂದೆ ಹೇಗೆ ಬಂದು ಇವರಲ್ಲಿ ಪ್ರವೇಶ ಮಾಡುತ್ತಾರೆ? ಸ್ವಯಂನ ಯಾವುದೇ ಇಚ್ಛೆ ಇಲ್ಲ.
ಸ್ವಯಂ ಅಂತೂ ಗುಪ್ತವಾಗಿದ್ದಾರೆ. ಅವರ ಜೀವನ ಕಥೆಯನ್ನು ನೀವು ಮಕ್ಕಳೇ ತಿಳಿದುಕೊಳ್ಳುತ್ತೀರ. ನಿಮ್ಮಲ್ಲಿಯೂ ಸ್ವಲ್ಪ ಜನರಷ್ಟೇ ಪೂರ್ಣ ರೀತಿಯಿಂದ ತಿಳಿಯುತ್ತಾರೆ. ನಮಗೆ ಎಂತಹ ತಂದೆ ಸಿಕ್ಕಿದ್ದಾರೆ ಎಂದರೆ ಏನನ್ನು ತಿನ್ನುವುದಿಲ್ಲ, ಏನನ್ನು ಕುಡಿಯುವುದಿಲ್ಲ, ತೆಗೆದುಕೊಳ್ಳುವುದಿಲ್ಲ ಎಂದು ಅಂತರಾಳದಲ್ಲಿ ಬರಬೇಕು. ಅವರಿಗೆ ಯಾವುದರ ಅವಶ್ಯಕತೆಯೂ ಇಲ್ಲ. ಆ ರೀತಿಯಂತೂ ಯಾರೂ ಇರಲು ಸಾಧ್ಯವಿಲ್ಲ. ಒಬ್ಬರೇ ನಿರಾಕಾರ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದೇ ಗಾಯನವಿದೆ. ಅವರನ್ನೇ ಎಲ್ಲರೂ ನೆನಪು ಮಾಡುತ್ತಾರೆ. ಆ ನಿಮ್ಮ ತಂದೆಯೂ ಅಭೋಕ್ತ, ಶಿಕ್ಷಕನೂ ಅಭೋಕ್ತ ಎಂದಾಗ ಸದ್ಗುರುವೂ ಅಭೋಕ್ತ. ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ತೆಗೆದುಕೊಂಡು ಅವರೇನು ಮಾಡುತ್ತಾರೆ? ಇವರು ಸಹ ಅದ್ಭುತ ತಂದೆಯಾಗಿದ್ದಾರೆ. ತನಗಾಗಿ ಸ್ವಲ್ಪವೂ ಆಸೆ ಇಲ್ಲ. ಈ ರೀತಿ ಯಾವ ಮನುಷ್ಯರೂ ಇರುವುದಿಲ್ಲ. ಮನುಷ್ಯರಿಗಂತೂ ಆಹಾರ, ಬಟ್ಟೆ ಇತ್ಯಾದಿ ಎಲ್ಲ ಬೇಕು. ನನಗೆ ಏನೂ ಬೇಡ. ನನ್ನನ್ನಂತೂ ಬಂದು ಪತಿತರನ್ನು ಪಾವನ ಮಾಡಿ ಎಂದು ಕೂಗುತ್ತಾರೆ. ನಾನು ನಿರಾಕಾರನಾಗಿದ್ದೇನೆ. ನಾನು ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ನನಗಂತೂ ನನ್ನ ಆಕಾರವೇ ಇಲ್ಲ. ನಾನು ಕೇವಲ ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಉಳಿದಂತೆ ಇವರ ಆತ್ಮ ತಿನ್ನುವುದು ಕುಡಿಯುವುದು ಮಾಡುತ್ತದೆ. ನಾನು ಆತ್ಮನಿಗಂತೂ ಯಾವ ಆಸೆಯೂ ಇಲ್ಲ. ನಾನು ಸರ್ವಿಸ್ಗಾಗಿಯೇ ಬರುತ್ತೇನೆ. ಎಂತಹ ಅದ್ಭುತ ಆಟವಾಗಿದೆ ಎಂದು ಯೋಚನೆ ಮಾಡಬೇಕಾಗುತ್ತದೆ. ಒಬ್ಬ ತಂದೆ ಎಲ್ಲರ ಪ್ರಿಯನಾಗಿದ್ದಾರೆ. ಅವರಿಗೆ ಸ್ವಲ್ಪವೂ ಆಸೆ ಇಲ್ಲ. ಕೇವಲ ಬಂದು ಓದಿಸುತ್ತಾರೆ, ಪಾಲನೆ ನೀಡುತ್ತಾರೆ, ಪ್ರೀತಿ ಕೊಡುತ್ತಾರೆ. ಮಧುರ ಮಕ್ಕಳೇ, ಇದನ್ನು ಮಾಡಿ. ಜ್ಞಾನ ತಿಳಿಸುತ್ತಾರೆ, ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಕರ್ತ ಕರ್ತಾರ ತಂದೆಯೇ ಆಗಿದ್ದಾರೆ. ಏನನ್ನಾದರೂ ಶಿವಬಾಬಾ ಅವರಿಗೆ ಕೊಟ್ಟಿದ್ದೀರಾ ಎಂದು ತಿಳಿಯಿರಿ. ಅವರು ಏನು ಮಾಡುತ್ತಾರೆ? ಟೋಲಿ ತೆಗೆದುಕೊಂಡು ತಿನ್ನುತ್ತಾರೆಯೇ? ಶಿವಬಾಬಾ ಅವರಿಗೆ ಶರೀರವೇ ಇಲ್ಲ. ಅಂದ ಮೇಲೆ ಹೇಗೆ ತೆಗೆದುಕೊಳ್ಳುವುದು? ಹಾಗೂ ಸರ್ವಿಸ್ ನೋಡಿ ಎಷ್ಟು ಮಾಡುತ್ತಾರೆ. ಎಲ್ಲರಿಗೂ ಒಳ್ಳೊಳ್ಳೆಯ ಮತ ನೀಡಿ ಸುಂದರ ಪುಷ್ಪವನ್ನಾಗಿ ಮಾಡುತ್ತಾರೆ. ಮಕ್ಕಳು ಆಶ್ಚರ್ಯ ಪಡಬೇಕು. ತಂದೆಯಂತೂ ಇರುವುದೇ ದಾತ. ದಾತ ಸಹ ಎಷ್ಟು ಜಬರ್ದಸ್ತ್, ಮತ್ಯಾವ ಇಚ್ಛೆ ಇಲ್ಲ. ಎಷ್ಟು ಮಕ್ಕಳ ಸಂಭಾಲನೆ ಮಾಡಬೇಕು, ತಿನ್ನಿಸಬೇಕು, ಕುಡಿಸಬೇಕು ಎಂದು ಬ್ರಹ್ಮನಿಗೆ ಚಿಂತೆ ಇರುತ್ತದೆ. ಹಣವೇನೇ ಬಂದರೂ ಅದು ಶಿವಬಾಬಾ ಅವರಿಗಾಗಿಯೇ ಬರುತ್ತದೆ. ನಾನಂತೂ ಎಲ್ಲವನ್ನೂ ಸ್ವಾಹ ಮಾಡಿಬಿಟ್ಟೆ. ತಂದೆಯ ಶ್ರೀಮತದಂತೆ ನಡೆದು ತನ್ನದೆಲ್ಲವನ್ನೂ ಸಫಲ ಮಾಡಿ ಭವಿಷ್ಯ ಶ್ರೇಷ್ಠ ಮಾಡಿಕೊಳ್ಳುತ್ತಾರೆ. ತಂದೆಯಂತೂ ಶೇಕಡ ನೂರರಷ್ಟು ನಿಷ್ಕಾಮಿಯಾಗಿದ್ದಾರೆ. ಎಲ್ಲರಿಗೂ ಹೋಗಿ ದಾರಿ ತಿಳಿಸುತ್ತೇನೆ ಎಂಬ ಚಿಂತೆಯಷ್ಟೇ ಇರುತ್ತದೆ. ಸೃಷ್ಟಿಯ ಆದಿ ಮಧ್ಯಂತ್ಯದ ಸಮಾಚಾರ ತಿಳಿಸಬೇಕು. ಬೇರೆ ಯಾರೂ ತಿಳಿದುಕೊಂಡಿಲ್ಲ. ನೀವು ಮಕ್ಕಳೇ ತಿಳಿದಿದ್ದೀರ. ತಂದೆ ಶಿಕ್ಷಕನ ರೂಪದಲ್ಲಿ ಓದಿಸುತ್ತಾರೆ. ಶುಲ್ಕ ಇತ್ಯಾದಿ ಏನನ್ನು ತೆಗೆದುಕೊಳ್ಳುವುದಿಲ್ಲ. ನೀವು ಶಿವಬಾಬಾ ಅವರ ಹೆಸರಿನಲ್ಲಿ ತೆಗೆದುಕೊಳ್ಳುತ್ತೀರ, ಅಲ್ಲಿ ಪ್ರತಿಫಲವಾಗಿ ಸಿಗುತ್ತದೆ. ನಾನು ನರನಿಂದ ನಾರಾಯಣನಾಗಬೇಕು ಎಂಬ ಇಚ್ಛೆ ಬಾಬಾ ಅವರಿಗೆ ಇದೆಯೇನು? ತಂದೆಯಂತೂ ಡ್ರಾಮಾನುಸಾರವಾಗಿ ಓದಿಸುತ್ತಾರೆ. ನಾನು ಶ್ರೇಷ್ಠಾತಿ ಶ್ರೇಷ್ಠ ಸಿಂಹಾಸನಧಾರಿಯಾಗಬೇಕೆಂಬ ಆಸೆ ಅವರಿಗಿದೆ ಎಂದಲ್ಲ. ಎಲ್ಲ ಆಧಾರ ವಿದ್ಯೆಯ ಮೇಲೆ, ದೈವಿ ಗುಣಗಳ ಮೇಲಿದೆ. ಹಾಗೂ ನಂತರ ಅನ್ಯರಿಗೂ ಓದಿಸಬೇಕು. ಡ್ರಾಮಾನುಸಾರವಾಗಿ ಕಲ್ಪದ ಮೊದಲಿನಂತೆ ಇವರ ಪಾತ್ರ ಏನು ನಡೆಯುತ್ತದೆಯೋ ಅದನ್ನು ತಂದೆ ನೋಡುತ್ತಾರೆ, ಸಾಕ್ಷಿಯಾಗಿ ನೋಡುತ್ತಾರೆ. ನೀವು ಸಾಕ್ಷಿಯಾಗಿ ನೋಡಿ ಎಂದು ಮಕ್ಕಳಿಗೂ ಹೇಳುತ್ತಾರೆ. ನಾನು ಓದುತ್ತೇನೆಯೋ ಅಥವಾ ಇಲ್ಲವೋ ಎಂದು ತನ್ನನ್ನು ನೋಡಿಕೊಳ್ಳಿ. ಶ್ರೀಮತದಂತೆ ನಡೆಯುತ್ತೇನೆಯೋ ಅಥವಾ ಇಲ್ಲವೋ, ಅನ್ಯರನ್ನು ತನ್ನ ಸಮಾನ ಮಾಡಿಕೊಳ್ಳುವ ಸರ್ವೀಸನ್ನು ನಾನು ಮಾಡುತ್ತೇನೆಯೋ ಅಥವಾ ಇಲ್ಲವೋ. ತಂದೆಯಂತೂ ಇವರ ಬಾಯಿಯ ಸಾಲ ತೆಗೆದುಕೊಂಡು ಮಾತನಾಡುತ್ತಾರೆ. ಆತ್ಮವಂತೂ ಚೈತನ್ಯವಾಗಿದೆ ಅಲ್ಲವೇ? ಶವದಲ್ಲಂತೂ ಮಾತನಾಡಲು ಸಾಧ್ಯವಿಲ್ಲ. ಖಂಡಿತ ಚೈತನ್ಯದಲ್ಲಿಯೇ ಬರುತ್ತಾರೆ. ಅಂದ ಮೇಲೆ ತಂದೆ ಎಷ್ಟು ನಿಷ್ಕಾಮಿಯಾಗಿದ್ದಾರೆ, ಯಾವ ಆಸೆ ಇಲ್ಲ. ಲೌಕಿಕ ತಂದೆಯಂತೂ ಮಕ್ಕಳು ದೊಡ್ಡವರಾದ ನಂತರ ನನಗೆ ಊಟ ಮಾಡಿಸುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಇವರದ್ದಂತೂ ಯಾವ ಇಚ್ಛೆ ಇಲ್ಲ. ಡ್ರಾಮಾದಲ್ಲಿ ನನ್ನ ಪಾತ್ರವೇ ಈ ರೀತಿ ಇದೆ, ಕೇವಲ ಬಂದು ಓದಿಸುತ್ತೇನೆ ಎಂದು ತಿಳಿದಿದ್ದಾರೆ. ಇದು ಸಹ ನಿಗದಿಯಾಗಿದೆ. ಮನುಷ್ಯರು ಡ್ರಾಮಾವನ್ನು ಸ್ವಲ್ಪವೂ ತಿಳಿದುಕೊಂಡಿಲ್ಲ. ತಂದೆಯೇ ನಮಗೆ ಓದಿಸುತ್ತಾರೆ ಎಂಬ ನಿಶ್ಚಯ ನೀವು ಮಕ್ಕಳಿಗಿದೆ. ಈ ಬ್ರಹ್ಮ ಸಹ ಓದುತ್ತಾರೆ. ಖಂಡಿತ ಇವರು ಎಲ್ಲರಿಗಿಂತ ಚೆನ್ನಾಗಿ ಓದುತ್ತಿರಬೇಕು. ಇವರು ಸಹ ಶಿವಬಾಬಾ ಅವರ ಒಳ್ಳೆಯ ಸಹಯೋಗಿಯಾಗಿದ್ದಾರೆ. ನನ್ನ ಬಳಿಯಂತೂ ಯಾವ ಹಣವೂ ಇಲ್ಲ. ಮಕ್ಕಳೇ ಹಣ ಕೊಡುತ್ತಾರೆ ಮತ್ತು ತೆಗೆದುಕೊಳ್ಳುತ್ತಾರೆ. ಎರಡು ಮುಷ್ಟಿ ಕೊಡುತ್ತಾರೆ ಹಾಗೂ ಭವಿಷ್ಯದಲ್ಲಿ ತೆಗೆದುಕೊಳ್ಳುತ್ತಾರೆ. ಕೆಲವರ ಬಳಿ ಏನೂ ಇಲ್ಲ, ಆದ್ದರಿಂದ ಏನನ್ನೂ ಕೊಡುವುದಿಲ್ಲ. ಉಳಿದಂತೆ ಹಾ, ಚೆನ್ನಾಗಿ ಓದಿದರೆ ಭವಿಷ್ಯದಲ್ಲಿ ಒಳ್ಳೆಯ ಪದವಿಯನ್ನು ಪಡೆಯುತ್ತಾರೆ. ನಾವು ಹೊಸ ಜಗತ್ತಿಗಾಗಿ ಓದುತ್ತಿದ್ದೇವೆ ಎಂಬ ನೆನಪಿರುವವರು ಸಹ ಬಹಳ ಕಡಿಮೆ ಇದ್ದಾರೆ. ಈ ನೆನಪಿದ್ದರೂ ಮನ್ಮನಾಭವ ಆಗಿರುತ್ತದೆ. ಆದರೆ ಅನೇಕರು ಪ್ರಾಪಂಚಿಕ ವಿಚಾರಗಳಲ್ಲಿ ಸಮಯವನ್ನು ಹಾಳು ಮಾಡುತ್ತಾರೆ.
ಬಾಬಾ ಏನು ಓದಿಸುತ್ತಾರೆ, ಹೇಗೆ ಓದಿಸುತ್ತಾರೆ, ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಬೇಕು ಎಂಬುದೆಲ್ಲವನ್ನು ಮರೆಯುತ್ತಾರೆ. ಪರಸ್ಪರದಲ್ಲಿಯೇ ಯುದ್ಧ ಜಗಳದಲ್ಲಿ ಸಮಯ ವ್ಯರ್ಥ ಮಾಡುತ್ತಿರುತ್ತಾರೆ. ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುವವರು ಎಂದಿಗೂ ತನ್ನ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ಚೆನ್ನಾಗಿ ಓದುತ್ತಾರೆ, ಶ್ರೀಮತದಂತೆ ನಡೆಯುತ್ತಾರೆ. ಶ್ರೀಮತದಂತೆ ಅಂತೂ ನಡೆಯಬೇಕಲ್ಲವೇ? ನೀವಂತೂ ಅವಜ್ಞಾಕಾರಿಯಾಗಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ತಂದೆಯನ್ನು ನೆನಪು ಮಾಡಿ ಎಂದು ಶ್ರೀಮತ ಕೊಡುತ್ತೇನೆ ಅಂದ ಮೇಲೆ ಮರೆತು ಬಿಡುತ್ತೀರ. ಇದನ್ನಂತೂ ನಿಶ್ಶಕ್ತತೆ ಎನ್ನಬೇಕು. ಮಾಯೆ ಪೂರ್ಣ ಮೂಗಿನಿಂದ ಹಿಡಿದುಕೊಂಡು ಕಚ್ಚಿ ತಲೆಯ ಮೇಲೆ ಕೂರುತ್ತದೆ. ಇದು ಯುದ್ಧದ ಮೈದಾನವಾಗಿದೆ ಅಲ್ಲವೇ? ಒಳ್ಳೊಳ್ಳೆಯ ಮಕ್ಕಳ ಮೇಲೆ ಮಾಯೆ ಗೆಲುವು ಗಳಿಸಿಬಿಡುತ್ತದೆ. ನಂತರ ಯಾರ ಹೆಸರು ಹಾಳಾಗುತ್ತದೆ? ಶಿವಬಾಬಾ ಅವರದ್ದು. ಗುರುವಿನ ನಿಂದಕರು ಗುರಿ ಮುಟ್ಟುವುದಿಲ್ಲ ಎಂಬ ಗಾಯನವೂ ಇದೆ. ಆ ರೀತಿ ಮಾಯೆಯಿಂದ ಸೋಲುವವರು ನಂತರ ಗುರಿಯನ್ನು ಹೇಗೆ ಪಡೆಯುತ್ತಾರೆ? ತನ್ನ ಕಲ್ಯಾಣಕ್ಕಾಗಿ ನಾವು ಹೇಗೆ ಪುರುಷಾರ್ಥ ಮಾಡಿ ಬಾಬಾ ಅವರಿಂದ ಆಸ್ತಿ ತೆಗೆದುಕೊಳ್ಳಬೇಕು ಎಂದು ಬುದ್ಧಿ ಓಡಿಸಬೇಕು. ಒಳ್ಳೊಳ್ಳೆ ಮಹಾರಥಿಗಳಂತೆ ಆಗಿ ಎಲ್ಲರಿಗೂ ದಾರಿ ತಿಳಿಸಬೇಕು. ಬಾಬಾ ಸರ್ವಿಸ್ನ ಯುಕ್ತಿಗಳನ್ನಂತೂ ಬಹಳ ಸಹಜವಾಗಿ ತಿಳಿಸುತ್ತಾರೆ. ನೀವು ನನ್ನನ್ನು ಕೂಗುತ್ತಾ ಬಂದಿದ್ದೀರ, ನನ್ನನ್ನು ನೆನಪು ಮಾಡಿ ಆಗ ಪಾವನರಾಗುತ್ತೀರ ಎಂದು ಈಗ ನಾನು ಹೇಳುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಪಾವನ ಜಗತ್ತಿನ ಚಿತ್ರ ಇದೆಯಲ್ಲವೇ? ಇದು ಮುಖ್ಯವಾಗಿದೆ. ಇಲ್ಲಿ ಗುರಿಯುದ್ದೇಶವನ್ನು ಇಡಲಾಗುತ್ತದೆ. ಡಾಕ್ಟ್ರಿ ಓದಬೇಕೆಂದರೆ ಡಾಕ್ಟರನ್ನು ನೆನಪು ಮಾಡಬೇಕು ಎಂದೇನಿಲ್ಲ. ಬ್ಯಾರಿಸ್ಟರಿ ಓದಬೇಕೆಂದರೆ ಯಾರಾದರೂ ಬ್ಯಾರಿಸ್ಟರ್ನನ್ನು ನೆನಪು ಮಾಡಬೇಕು ಎಂದೇನಿಲ್ಲ. ಕೇವಲ ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ನಾನು ನಿಮ್ಮ ಎಲ್ಲ ಮನೋಕಾಮನೆಯನ್ನು ಪೂರ್ಣ ಮಾಡುತ್ತೇನೆ ಅಷ್ಟೇ. ನೀವು ಕೇವಲ ನನ್ನನ್ನು ನೆನಪು ಮಾಡಿ. ಭಲೆ ಮಾಯೆ ನಿಮಗೆ ಎಷ್ಟೇ ತೊಂದರೆ ಕೊಡಲಿ, ಎಷ್ಟೇ ಆದರೂ ಯುದ್ಧವಾಗಿದೆ ಅಲ್ಲವೇ? ತಕ್ಷಣ ಗೆದ್ದು ಬಿಡುತ್ತೀರಾ ಎಂದಲ್ಲ. ಈ ಸಮಯದವರೆಗೂ ಒಬ್ಬರೂ ಸಹ ಮಾಯೆಯ ಮೇಲೆ ಜಯಗಳಿಸಿಲ್ಲ. ಜಯಗಳಿಸುವುದರಿಂದ ನಂತರ ಜಗಚ್ಚೀತಾಗಬೇಕು. ನಾನು ನಿನ್ನ ಗುಲಾಮ, ನಾನು ನಿನ್ನ ಗುಲಾಮ ಎಂದು ಹಾಡುತ್ತಾರೆ. ಇಲ್ಲಂತೂ ಮಾಯೆಯನ್ನು ಗುಲಾಮ ಮಾಡಬೇಕು. ಅಲ್ಲಿ ಮಾಯೆ ಎಂದಿಗೂ ದುಃಖ ಕೊಡುವುದಿಲ್ಲ. ಇತ್ತೀಚೆಗಂತೂ ಜಗತ್ತೇ ಬಹಳ ಕೊಳಕಾಗಿದೆ. ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಡುತ್ತಲೇ ಇರುತ್ತಾರೆ. ಅಂದ ಮೇಲೆ ಎಷ್ಟು ಮಧುರವಾದ ಬಾಬಾ, ಅವರಿಗೆ ತನ್ನದೇ ಆದ ಯಾವ ಇಚ್ಛೆಯೂ ಇಲ್ಲ.
ಅಂತಹ ತಂದೆಯನ್ನು ನೆನಪು ಮಾಡುವುದಿಲ್ಲ. ಅಥವಾ ನಾನು ಶಿವಬಾಬಾ ಅವರನ್ನು ಒಪ್ಪಿಕೊಳ್ಳುತ್ತೇನೆ, ಬ್ರಹ್ಮಬಾಬನನ್ನು ಅಲ್ಲ ಎಂದು ಕೆಲವರು ಹೇಳುತ್ತಾರೆ. ಆದರೆ ಇವರಿಬ್ಬರು ಒಟ್ಟಿಗೆ ಇದ್ದಾರೆ. ದಳ್ಳಾಳಿಯ ಹೊರತಾಗಿ ವ್ಯಾಪಾರ ನಡೆಯಲು ಸಾಧ್ಯವಿಲ್ಲ. ಬಾಬಾ ಅವರ ರಥವಾಗಿದೆ. ಇದರ ಹೆಸರೇ ಭಾಗ್ಯಶಾಲಿ ರಥ ಎಂದಿದೆ. ಎಲ್ಲರಿಗಿಂತ ನಂಬರ್ ಒನ್ ಶ್ರೇಷ್ಠ ಇವರಾಗಿದ್ದಾರೆ ಎಂಬುದನ್ನು ತಿಳಿದಿದ್ದೀರ. ತರಗತಿಯಲ್ಲಿ ಮಾನಿಟರ್ದು ಸಹ ಗೌರವವಿರುತ್ತದೆ, ರೆಗಾರ್ಡ್ ಕೊಡುತ್ತಾರೆ. ನಂಬರ್ ಒನ್ ಅಗಲಿ ಸಿಕ್ಕಿರುವ ಮಗನಂತೂ ಇವರಾಗಿದ್ದಾರೆ ಅಲ್ಲವೇ? ಅಲ್ಲಿಯೂ ಎಲ್ಲ ರಾಜರು ಇವರಿಗೆ ಗೌರವ ಕೊಡಬೇಕು. ಇದು ಅರ್ಥವಾದಾಗ ಗೌರವ ಕೊಡುವ ಬುದ್ಧಿ ಬರುತ್ತದೆ. ಇಲ್ಲಿ ಗೌರವ ಕೊಡುವುದನ್ನು ಕಲಿತಾಗ ಅಲ್ಲಿಯೂ ಕೊಡುತ್ತೀರ. ಇಲ್ಲವೆಂದರೆ ಏನು ಸಿಗುತ್ತದೆ? ಶಿವಬಾಬಾ ಅವರನ್ನು ನೆನಪು ಮಾಡುವುದಕ್ಕೂ ಸಾಧ್ಯವಿಲ್ಲ. ನೆನಪಿನಿಂದಲೇ ನಿಮ್ಮ ನೌಕೆ ಪಾರಾಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಅಪರಿಮಿತವಾದ ರಾಜ್ಯ ಕೊಡುತ್ತಾರೆ. ಅಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕು. ಅಂತರಾಳದಲ್ಲಿ ಎಷ್ಟು ಪ್ರೀತಿ ಇರಬೇಕು. ಇವರನ್ನು ನೋಡಿ, ತಂದೆಯ ಜೊತೆ ಎಷ್ಟು ಪ್ರೀತಿ ಇದೆ. ಪ್ರೀತಿ ಇರಲು ಯಾವಾಗ ಸಾಧ್ಯ ಎಂದರೆ ಚಿನ್ನದ ಪಾತ್ರೆಯಾದಾಗ. ಯಾರ ಪಾತ್ರೆ ಚಿನ್ನದ್ದಾಗಿರುತ್ತದೆಯೋ ಅವರ ಚಲನೆ ಬಹಳ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಡ್ರಾಮಾನುಸಾರವಾಗಿ ರಾಜಧಾನಿ ಸ್ಥಾಪನೆಯಾಗಬೇಕು. ಅದರಲ್ಲಂತೂ ಎಲ್ಲ ಪ್ರಕಾರದವರು ಬೇಕು. ಮಕ್ಕಳೇ, ಇಲ್ಲಿ ಎಂದೂ ಸಹ ಸಿಟ್ಟು ಬರಬಾರದು ಎಂದು ತಂದೆ ತಿಳಿಸುತ್ತಾರೆ. ನಾನು ಒಂದು ವೇಳೆ ಸರ್ವಿಸ್ ಮಾಡುವುದಿಲ್ಲ ಎಂದರೆ ಸಮಯ ವ್ಯರ್ಥ ಮಾಡುತ್ತಿರುತ್ತೇನೆ ಎಂದು ತಿಳಿದುಕೊಳ್ಳಬೇಕು. ಶಿವಬಾಬಾ ಅವರ ಯಜ್ಞದ ಯಾವ ಸರ್ವಿಸನ್ನು ಮಾಡುವುದಿಲ್ಲ ಎಂದರೆ ಏನು ಸಿಗುತ್ತದೆ? ಸೇವೆಗೆ ಅರ್ಹರಾದವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ತನ್ನ ಕಲ್ಯಾಣ ಮಾಡಿಕೊಳ್ಳುವುದಕ್ಕಾಗಿ ಆಸಕ್ತಿ ಇಟ್ಟುಕೊಳ್ಳಬೇಕು. ಮಾಡುವುದಿಲ್ಲವೆಂದರೆ ಪದವಿ ಭ್ರಷ್ಟ ಮಾಡಿಕೊಳ್ಳುತ್ತಾರೆ. ವಿದ್ಯಾರ್ಥಿ ಚೆನ್ನಾಗಿ ಓದಿದರೆ ಶಿಕ್ಷಕರು ಖುಷಿ ಪಡುತ್ತಾರೆ. ಇವರು ನಮ್ಮ ಹೆಸರನ್ನು ಪ್ರಸಿದ್ಧಪಡಿಸುತ್ತಾರೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಇವರ ಕಾರಣದಿಂದ ನಮಗೆ ಪ್ರಶಸ್ತಿ ಸಿಗುತ್ತದೆ. ತಂದೆ, ಶಿಕ್ಷಕರು ಇತ್ಯಾದಿ ಎಲ್ಲರೂ ಖುಷಿ ಪಡುತ್ತಾರೆ. ಒಳ್ಳೆಯ ಸುಪುತ್ರ ಮಕ್ಕಳ ಮೇಲೆ ಮಾತಾಪಿತರೂ ಸಹ ಬಲಿಯಾರಿಯಾಗುತ್ತಾರೆ. ಯಾರು ತುಂಬ ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ ಆಗ ತಂದೆಯೂ ಕೇಳಿ ಖುಷಿ ಪಡುತ್ತಾರೆ. ಯಾರು ಅನೇಕರ ಸರ್ವಿಸ್ ಮಾಡುತ್ತಾರೆ ಅವರ ಹೆಸರು ಖಂಡಿತ ಪ್ರಸಿದ್ಧವಾಗುತ್ತದೆ. ಶ್ರೇಷ್ಠ ಪದವಿಯನ್ನೂ ಸಹ ಅವರೇ ಪಡೆಯಲು ಸಾಧ್ಯ. ಹಗಲು ರಾತ್ರಿ ಅವರಿಗೆ ಸರ್ವಿಸ್ನದ್ದೇ ಚಿಂತೆ ಇರುತ್ತದೆ. ಆಹಾರ ಪಾನೀಯವನ್ನು ಲೆಕ್ಕಕ್ಕಿಟ್ಟುಕೊಳ್ಳುವುದಿಲ್ಲ. ತಿಳಿಸುತ್ತಾ ತಿಳಿಸುತ್ತಾ ಗಂಟಲು ಒಣಗಿ ಹೋಗುತ್ತದೆ. ಅಂತಹ ಅಗಲಿ ಸಿಕ್ಕಿರುವ ಸೇವಾರ್ಹ ಮಕ್ಕಳೇ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಇದಂತೂ ಇಪ್ಪತ್ತೊಂದು ಜನ್ಮಗಳ ವಿಚಾರವಾಗಿದೆ. ಅದು ಸಹ ಕಲ್ಪಕಲ್ಪಾಂತರಕ್ಕಾಗಿ. ಫಲಿತಾಂಶ ಹೊರಬಂದಾಗ ಎಷ್ಟು ಸರ್ವಿಸ್ ಮಾಡಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅನೇಕರಿಗೆ ದಾರಿ ತಿಳಿಸಿದ್ದಾರೆ. ಚಾರಿತ್ರ್ಯವನ್ನು ಸಹ ಖಂಡಿತ ಸುಧಾರಣೆ ಮಾಡಿಕೊಳ್ಳಬೇಕು. ಮಹಾರಥಿ, ಕುದುರೆ ಸವಾರರು, ಸೈನಿಕರು ಹೆಸರಂತೂ ಇದೆಯಲ್ಲವೇ? ಸರ್ವಿಸ್ ಮಾಡುವುದಿಲ್ಲವೆಂದರೆ ನಾನು ಸೈನಿಕನಾಗಿದ್ದೇನೆ ಎಂದು ತಿಳಿದುಕೊಳ್ಳಬೇಕು. ನಾನು ಹಣದಿಂದ ಸಹಯೋಗ ಕೊಟ್ಟಿದ್ದೇನೆ, ಆದ್ದರಿಂದ ನನ್ನ ಪದವಿ ಶ್ರೇಷ್ಠವಾಗಿರುತ್ತದೆ ಎಂದು ಯಾರೂ ತಿಳಿಯಬಾರದು. ಇದು ಪೂರ್ಣ ತಪ್ಪಾಗಿದೆ. ಎಲ್ಲ ಆಧಾರ ಸರ್ವಿಸ್ ಹಾಗೂ ವಿದ್ಯೆಯ ಮೇಲಿದೆ. ಮಕ್ಕಳು ಓದಿ ಶ್ರೇಷ್ಠ ಪದವಿಯನ್ನು ಪಡೆಯಲಿ ಎಂದು ತಂದೆಯಂತೂ ಬಹಳ ಚೆನ್ನಾಗಿ ತಿಳಿಸುತ್ತಿರುತ್ತಾರೆ. ಕಲ್ಪ ಕಲ್ಪಕ್ಕೂ ತನಗೆ ನಷ್ಟ ಮಾಡಿಕೊಳ್ಳಬಾರದು. ಇವರು ತನಗೆ ನಷ್ಟ ಮಾಡಿಕೊಳ್ಳುತ್ತಿದ್ದಾರೆ, ಇವರಿಗೆ ಗೊತ್ತಾಗತ್ತಿಲ್ಲ ಎಂದು ಬಾಬಾ ನೋಡುತ್ತಾರೆ. ನಾನು ಹಣ ಕೊಟ್ಟಿದ್ದೇನೆ, ಆದ್ದರಿಂದ ಮಾಲೆಯಲ್ಲಿ ಸಮೀಪ ಬರುತ್ತೇನೆ ಎಂದು ಅಷ್ಟರಲ್ಲೇ ಖುಷಿಯಾಗುತ್ತಾರೆ. ಆದರೆ ಭಲೆ ಹಣ ಕೊಟ್ಟಿದ್ದಾರೆ, ಆದರೆ ಜ್ಞಾನ ಧಾರಣೆ ಮಾಡಿಕೊಂಡಿಲ್ಲ, ಯೋಗದಲ್ಲಿರುವುದಿಲ್ಲ ಎಂದರೆ ಅವರ್ಯಾವ ಪ್ರಯೋಜನಕ್ಕೆ? ಒಂದು ವೇಳೆ ದಯೆ ತೋರಿಸುವುದಿಲ್ಲ ಎಂದರೆ ಉಳಿದಂತೆ ತಂದೆಯನ್ನೇನು ಅನುಸರಣೆ ಮಾಡುತ್ತಾರೆ? ತಂದೆಯಂತೂ ಬರುವುದೇ ಮಕ್ಕಳನ್ನು ಸುಂದರ ಪುಷ್ಪಗಳನ್ನಾಗಿ ಮಾಡುವುದಕ್ಕೆ. ಯಾರು ಅನೇಕರನ್ನು ಸುಂದರ ಪುಷ್ಪಗಳನ್ನಾಗಿಸುತ್ತಾರೆಯೋ ಅವರ ಮೇಲೆ ತಂದೆಯೂ ಬಲಿಹಾರಿಯಾಗುತ್ತಾರೆ. ಸ್ಥೂಲ ಸರ್ವಿಸ್ ಸಹ ಬಹಳವಿದೆ. ಹೇಗೆ ಬಾಬಾ ಅವರು ಭಂಡಾರಿಯ ಮಹಿಮೆ ಬಹಳ ಮಾಡುತ್ತಾರೆ, ಅವರಿಗೆ ಅನೇಕರ ಆಶೀರ್ವಾದ ಸಿಗುತ್ತದೆ. ಯಾರೆಷ್ಟು ಸರ್ವಿಸ್ ಮಾಡುತ್ತಾರೆಯೋ ಅವರು ತನ್ನದೇ ಕಲ್ಯಾಣ ಮಾಡಿಕೊಳ್ಳುತ್ತಾರೆ. ತನ್ನ ಮೂಳೆಗಳನ್ನು ಸರ್ವಿಸ್ನಲ್ಲಿ ಕೊಡುತ್ತಾರೆ, ತನ್ನದೇ ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಬಹಳ ಅಂತರಾಳದ ಪ್ರೀತಿಯಿಂದ ಸರ್ವಿಸ್ ಮಾಡುತ್ತಾರೆ. ಯಾರು ಕಿರಿಕಿರಿ ಮಾಡುತ್ತಾರೆ ಅವರು ತನ್ನದೇ ಅದೃಷ್ಟವನ್ನು ಕೆಡಿಸಿಕೊಳ್ಳುತ್ತಾರೆ. ಯಾರಲ್ಲಿ ಲೋಭವಿರುತ್ತದೆಯೋ ಅದು ಅವರನ್ನು ಸತಾಯಿಸುತ್ತದೆ. ನೀವೆಲ್ಲರೂ ವಾನಪ್ರಸ್ಥಿಯಾಗಿದ್ದೀರ. ಎಲ್ಲರೂ ವಾಣಿಯಿಂದ ದೂರ ಹೋಗಬೇಕು. ಇಡೀ ದಿನದಲ್ಲಿ ನಾನು ಎಷ್ಟು ಸರ್ವಿಸ್ ಮಾಡುತ್ತೇನೆ ಎಂದು ತನ್ನನ್ನು ಕೇಳಿಕೊಳ್ಳಬೇಕು. ಕೆಲವು ಮಕ್ಕಳಿಗಂತೂ ಸರ್ವಿಸ್ನ ಹೊರತಾಗಿ ಸುಖ ಬರುವುದಿಲ್ಲ.
ಕೆಲವರಿಗೆ ಬುದ್ಧಿಯ ಮೇಲೆ ಅಥವಾ ವೃದ್ಧಿಯ ಮೇಲೆ ಗ್ರಾಚಾರ ಕೂರುತ್ತದೆ. ಬಾಬಾ ಅಂತೂ ಎಲ್ಲರಿಗೂ ಏಕರಸವಾಗಿ ಓದಿಸುತ್ತಾರೆ. ಬುದ್ಧಿ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರುತ್ತದೆ. ನಂತರವೂ ಪುರುಷಾರ್ಥವನ್ನಂತೂ ಮಾಡಬೇಕು. ಇಲ್ಲವೆಂದರೆ ಕಲ್ಪಕಲ್ಪಾಂತರದ ಪದವಿ ಈ ರೀತಿಯಾಗುತ್ತದೆ. ಕೊನೆಯಲ್ಲಿ ಫಲಿತಾಂಶ ಹೊರಬಂದಾಗ ಎಲ್ಲ ಸಾಕ್ಷಾತ್ಕಾರವಾಗುತ್ತದೆ. ಸಾಕ್ಷಾತ್ಕಾರವಾದ ನಂತರ ವರ್ಗಾವಣೆ ಆಗುತ್ತೀರ. ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡಿದೆ ಎಂದು ಕೊನೆಯಲ್ಲಿ ಬಹಳ ಪಶ್ಚಾತ್ತಾಪ ಪಡುತ್ತಾರೆ ಎಂದು ಶಾಸ್ತ್ರಗಳಲ್ಲಿಯೂ ಇದೆ. ಕಲ್ಪಕಲ್ಪಾಂತರಕ್ಕೆ ಬಹಳ ಮೋಸ ಹೊಂದಿದೆ. ತಂದೆಯಂತೂ ಎಚ್ಚರಿಕೆ ಕೊಡುತ್ತಿರುತ್ತಾರೆ. ಮಕ್ಕಳು ಓದಿ ಶ್ರೇಷ್ಠ ಪದವಿಯನ್ನು ಪಡೆಯಲಿ ಎಂಬುದೇ ಶಿವಬಾಬಾ ಅವರ ಇಚ್ಛೆಯಾಗಿದೆ. ಮತ್ಯಾವ ಇಚ್ಛೆಯೂ ಇಲ್ಲ. ಅವರ ಉಪಯೋಗಕ್ಕೆ ಬರುವಂತಹ ಯಾವ ವಸ್ತುವೂ ಇಲ್ಲ. ಮಕ್ಕಳೇ ಅಂತರ್ಮುಖಿಯಾಗಿ ಎಂದು ತಂದೆ ತಿಳಿಸುತ್ತಾರೆ. ಪೂರ್ಣ ಜಗತ್ತಂತೂ ಬಾಹ್ಯರ್ಮುಖಿಯಾಗಿದೆ, ನೀವು ಅಂತರ್ಮುಖಿಯಾಗಿದ್ದೀರ. ತನ್ನ ಸ್ಥಿತಿಯನ್ನು ನೋಡಿಕೊಳ್ಳಬೇಕು ಹಾಗೂ ಸುಧಾರಣೆಗಾಗಿಯೂ ಪುರುಷಾರ್ಥ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ನಾನು ಚೆನ್ನಾಗಿ ಓದಿ ಅನ್ಯರಿಗೂ ಓದಿಸುತ್ತೇನೆಯೋ ಅಥವಾ ಇಲ್ಲವೋ, ತನ್ನ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡುತ್ತೇನೆಯೇ ಎಂದು ಸಾಕ್ಷಿಯಾಗಿ ಸ್ವಯಂನ ಚಾರ್ಟನ್ನು ನೋಡಿ. ತಮ್ಮ ಸಮಯವನ್ನು ಪ್ರಾಪಂಚಿಕ ವಿಚಾರಗಳಲ್ಲಿ ಹಾಳು ಮಾಡಬೇಡಿ. ಎರಡನೆಯದು, ಅಂತರ್ಮುಖಿಯಾಗಿ ತನ್ನನ್ನು ತಾನು ಸುಧಾರಣೆ ಮಾಡಿಕೊಳ್ಳಬೇಕು. ತಮ್ಮ ಕಲ್ಯಾಣದ ಆಸಕ್ತಿ ಇಟ್ಟುಕೊಳ್ಳಬೇಕು. ಸರ್ವಿಸ್ನಲ್ಲಿ ತತ್ಪರರಾಗಿರಬೇಕು. ತಂದೆ ಸಮಾನ ಖಂಡಿತ ದಯಾಹೃದಯಿ ಆಗಬೇಕು. ವರದಾನ: ಪ್ರತಿ ಸಮಯ ತನ್ನ ದೃಷ್ಟಿ, ವೃತ್ತಿ, ಕೃತಿಯ ಮೂಲಕ ಸೇವೆ ಮಾಡುವಂತಹ ಪರಿಪಕ್ವ ಸೇವಾಧಾರಿಯಾಗಿರಿ. ಪ್ರತಿ ಸಮಯ ತನ್ನ ದೃಷ್ಟಿ, ವೃತ್ತಿ, ಕೃತಿಯ ಮೂಲಕ ಸೇವೆ ಮಾಡುವಂತಹ ಪರಿಪಕ್ವ ಸೇವಾಧಾರಿಯಾಗಿರಿ. ಸೇವಾಧಾರಿ ಅಂದರೆ ಪ್ರತಿ ಸಮಯ ಶ್ರೇಷ್ಠ ದೃಷ್ಟಿಯಿಂದ, ವೃತ್ತಿಯಿಂದ, ಕೃತಿಯಿಂದ ಸೇವೆ ಮಾಡುವವರು. ಯಾರನ್ನೇ ಶ್ರೇಷ್ಠ ದೃಷ್ಟಿಯಿಂದ ನೋಡಿದರೂ ಆ ದೃಷ್ಟಿಯೂ ಸೇವೆ ಮಾಡುತ್ತದೆ. ವೃತ್ತಿಯಿಂದ ವಾಯುಮಂಡಲ ತಯಾರಾಗುತ್ತದೆ. ಯಾವುದೇ ಕಾರ್ಯವನ್ನು ನೆನಪಿನಲ್ಲಿದ್ದುಕೊಂಡು ಮಾಡುತ್ತೀರಾ ಎಂದರೆ ವಾಯುಮಂಡಲ ಶುದ್ಧವಾಗುತ್ತದೆ. ಬ್ರಾಹ್ಮಣ ಜೀವನದ ಉಸಿರೇ ಸೇವೆಯಾಗಿದೆ.
ಹೇಗೆ ಶ್ವಾಸ ನಡೆಯಲಿಲ್ಲವೆಂದರೆ ಮೂರ್ಛಿತರಾಗುತ್ತಾರೆ, ಹಾಗೆ ಬ್ರಾಹ್ಮಣ ಆತ್ಮ ಸೇವೆಯಲ್ಲಿ ತತ್ಪರವಾಗಿಲ್ಲವೆಂದರೆ ಮೂರ್ಛಿತರಾಗುತ್ತಾರೆ. ಆದ್ದರಿಂದ ಎಷ್ಟು ಸ್ನೇಹಿಯೋ ಅಷ್ಟು ಸಹಯೋಗಿ, ಅಷ್ಟೇ ಸೇವಾಧಾರಿಯಾಗಿ. ಸ್ಲೋಗನ್: ಸೇವೆಯನ್ನು ಆಟವೆಂದು ತಿಳಿದಾಗ ಸುಸ್ತಾಗುವುದಿಲ್ಲ, ಸದಾ ಹಗುರವಾಗಿರುತ್ತೀರ. ಸೇವೆಯನ್ನು ಆಟವೆಂದು ತಿಳಿದಾಗ ಸುಸ್ತಾಗುವುದಿಲ್ಲ, ಸದಾ ಹಗುರವಾಗಿರುತ್ತೀರ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಸದಾ ಡಬಲ್ ಲೈಟ್ ಸ್ಥಿತಿಯಲ್ಲಿ ಇರುವಂಥವರು ನಿಶ್ಚಯ ಬುದ್ಧಿ ನಿಶ್ಚಿಂತವಾಗಿರುತ್ತಾರೆ, ಹಾರುವ ಕಲೆಯಲ್ಲಿರುತ್ತಾರೆ. ಹಾರುವ ಕಲೆ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಿತಿ. ಅವರ ಬುದ್ಧಿರೂಪಿ ಕಾಲು ಧರಣಿಯ ಮೇಲಿರುವುದಿಲ್ಲ. ಧರಣಿ ಅಂದರೆ ದೇಹ ಭಾನದಿಂದ ಮೇಲೆ. ಯಾರು ದೇಹ ಭಾನದ ಧರಣಿಯಿಂದ ಮೇಲಿರುತ್ತಾರೆಯೋ ಅವರು ಸದಾ ಫರಿಷ್ಠೆಯಾಗಿದ್ದಾರೆ. ಅವರ ಸಂಪರ್ಕದಲ್ಲಿ ಯಾವುದೇ ಆತ್ಮ ಬಂದರೂ ಅವರು ಸ್ವಲ್ಪ ಸಮಯದಲ್ಲಿಯೂ ಶೀತಲತೆ ಮತ್ತು ಶಾಂತಿಯ ಅನುಭೂತಿ ಮಾಡುತ್ತಾರೆ.
ಓಂ ಶಾಂತಿ.